ಹಾಯ್, ನಿಮ್ಮೆಲ್ಲರಿಗೂ ನಮಸ್ಕಾರ. Welcome back to my YouTube channel Gowdthilifestyle Kannada vlogs. ಈ ವ್ಲಾಗ್ ಒಂದು Sunday vlog ಆಗಿರುತ್ತೆ. ಈ ವ್ಲಾಗಲ್ಲಿ ಎರಡು ರೀತಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ದೋಸೆ ಬ್ಯಾಟರ್ನ ನಾನು ಯಾವ ರೀತಿ ರೆಡಿ ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 1.5 ಗ್ಲಾಸ್ ಆಗೋಷ್ಟು ಅಕ್ಕಿ, ಹಾಗೆ ಅದೇ ಗ್ಲಾಸ್ ಅಳತೆಯಲ್ಲಿ 3/4 ಗ್ಲಾಸ್ ಆಗೋಷ್ಟು ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ತೊಗರಿಬೇಳೆ, ಹೆಸರು ಕಾಳು, ಸ್ವಲ್ಪ ಮೆಂತ್ಯ ಇಷ್ಟನ್ನು ಸಪ್ರೇಟಾಗಿ ಹಾಕ್ಬಿಟ್ಟು ನೆನೆಸ್ಕೊಂಡೆ. ಅಂದರೆ ಅಕ್ಕಿ ಸಪ್ರೇಟು, ಉದ್ದಿನಬೇಳೆ ಮತ್ತು ಕಾಳುಗಳೆಲ್ಲ ಸಪ್ರೇಟಾಗಿ ನೆನೆಸ್ಕೊಂಡು ಚೆನ್ನಾಗಿ ತೊಳೆದು ಅದನ್ನ ಎತ್ತಿಟ್ಕೊಂಡು ಈ ರೀತಿ ಕಾಳುಗಳನ್ನೆಲ್ಲ ಹಾಕ್ಬಿಟ್ಟು ನೆನೆಸ್ಬಿಟ್ಟು ದೋಸೆ ಮಾಡೋದ್ರಿಂದ ದೋಸೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ, ಹಾಗೆ ತುಂಬ ಕಲರ್ಫುಲ್ಲಾಗಿ ಬರುತ್ತೆ. ಅದಕ್ಕೆ ಸಕ್ಕರೆ ಎಲ್ಲ ಆ್ಯಡ್ ಮಾಡೋವಂಥ ಅವಶ್ಯಕತೆಯೇ ಇಲ್ಲ. ಹಾಗೆ ನಾನು ಅಕ್ಕಿ ಮತ್ತು ಉದ್ದಿನಬೇಳೆ ಸಪ್ರೇಟಾಗಿ ಯಾಕೆ ನೆನೆಸಿದ್ದೀನಿ ಅಂತಂದರೆ, ಒಂದೊಂದ್ಸಲಿ ನಾನು ಅಕ್ಕಿ ದೋಸೆನೂ ಮಾಡ್ಕೊಳ್ತೀನಿ, ರವೆ ದೋಸೆನೂ ಕೂಡ ಮಾಡ್ಕೊಳ್ತೀನಿ. ಹಾಗಾಗಿ ಎರಡನ್ನೂ ಕೂಡ ಸಪ್ರೇಟಾಗಿ ನೆನೆಸ್ಕೊಂಡೆ. ಹಾಗೆ ಸಂಡೇ ಆಗಿರೋದ್ರಿಂದ ಚಿಕನ್ ಕೂಡ ತೊಗೊಂಬಂದಿದ್ರು ನನ್ನ ಹಸ್ಬೆಂಡು, ಅದನ್ನು ಕೂಡ ಇವಾಗ ಚೆನ್ನಾಗಿ ತೊಳೆದ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಚಿಕನ್ನ ಎಷ್ಟೇ ಸಲ ತೊಳೆದ್ರೂ ಕೂಡ ಏನೋ ಒಂಥರ ಸ್ಮೆಲ್ ಅಂತ ಅನಿಸುತ್ತೆ. ಹಾಗಾಗಿ ಚೆನ್ನಾಗಿ ತೊಳೆದ್ಬಿಟ್ಟು ಆನಂತರ ನಾನು ಕೂಡ ಹ್ಯಾಂಡ್ ವಾಶ್ ಹಾಕ್ಕೊಂಡು ಚೆನ್ನಾಗಿ ಕೈ ತೊಳ್ಕೊಳ್ತಾ ಇದ್ದೀನಿ. ನಮ್ಗೆ ಇಷ್ಟ ಇಲ್ಲ ಅಂತಂದರೂ ಮಕ್ಕಳಿಗೋಸ್ಕರನಾದರೂ ನಾವು ಕೆಲವೊಂದು ಸಲ ಕೆಲವೊಂದು ಅಡುಗೆನ ಮಾಡಬೇಕಾಗತ್ತೆ. ಹಾಗಂತ ನಾನು ತಿನ್ನೋದೇ ಇಲ್ಲ ಅಂತಲ್ಲ, ತಿಂತೀನಿ. ಆದರೆ ಇತ್ತೀಚೆಗೆ ಏನೋ ಗೊತ್ತಿಲ್ಲ, ನನಗೆ ಅಷ್ಟು ಇಷ್ಟ ಆಗ್ತಾಯಿಲ್ಲ. ಮೊದಲು ತುಂಬಾ ತಿಂತಾಯಿದ್ದೆ, ಇವಾಗೆಲ್ಲ ತುಂಬಾ ಅವಾಯ್ಡ್ ಮಾಡಿದ್ದೀನಿ, ಅಷ್ಟು ಇಷ್ಟ ಆಗೋದಿಲ್ಲ. ಏನೋ ಒಂಥರ ತಿನ್ನಬೇಕಲ್ಲ ಅಂತ ತಿನ್ನೋದಷ್ಟೇ. ಇವಾಗ ಸಾಂಬಾರು ಮಾಡೋದಕ್ಕೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರು ರೆಸಿಪಿನ ಸುಮಾರು ಟೈಮ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗಾಗಿ ರೆಸಿಪಿಯನ್ನು ಡೀಟೇಲಾಗಿ ನಾನು ಶೇರ್ ಮಾಡ್ಕೊಳ್ತಾ ಇಲ್ಲ, ಹಾಗೆ ರ್ಯಾಂಡಮಾಗಿ ತೋರಿಸ್ತಾ ಇದ್ದೀನಿ. ಏನೇನು ಇಂಗ್ರೀಡಿಯೆಂಟ್ ನಾನು ತೊಗೊಂಡಿದ್ನೋ ಅದನ್ನೆಲ್ಲ ಹಾಕ್ಬಿಟ್ಟು ಬಾಣಲೀಲಿ ಎಣ್ಣೆ ಹಾಕ್ಬಿಟ್ಟು ಒಂದು 2 ಸ್ಪೂನ್ ಆಗೋಷ್ಟು ಚೆನ್ನಾಗಿ ಹುರ್ಕೊಂಡು ಲಾಸ್ಟಲ್ಲಿ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕ್ಬಿಟ್ಟು ಒಂದು ಕುದಿ ಬರ್ಸ್ಬಿಟ್ಟು ತಣ್ಣಗೆ ಮಾಡಿ ರುಬ್ಬಿ ಒಗ್ಗರಣೆ ಹಾಕೋದಷ್ಟೇ. ಸಾಂಬಾರು ಬೇಗ ಆಗೋಗುತ್ತೆ, ಈಸಿಯಾಗಿ ಕೂಡ ಇರುತ್ತೆ. ಹಾಗೆ ನಾನು ಬೆಳ್ಳುಳ್ಳಿ ಕಬಾಬನ್ನು ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ 6ರಿಂದ 7 ಆಗೋಷ್ಟು ಹಸಿಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕರಿಬೇವು, ಸ್ವಲ್ಪ ಶುಂಠಿ, ಒಂದು ಮುಷ್ಟಿ ಆಗೋಷ್ಟು ಬೆಳ್ಳುಳ್ಳಿ, ಒಂದು 2 ಇಂಚ್ ಆಗೋಷ್ಟು ಚಕ್ಕೆ, ಒಂದು 6 ಲವಂಗ ಇಷ್ಟು ತಗೊಂಡು ರುಬ್ಕೊಳ್ಳೋಕ್ಕೆ ಅಂತ ಎತ್ತಿಟ್ಕೊಂಡೆ. ಅಷ್ಟೊತ್ತಿಗೆ ಒಂದು ಬಟ್ಲಿಗೆ 3 ಸ್ಪೂನ್ ಆಗೋಷ್ಟು ಜೋಳದ ಹಿಟ್ಟು, 1 ಸ್ಪೂನ್ ಆಗೋಷ್ಟು ಮೈದಾ ಹಸಿಟ್ಟು, 1 ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟು, 1 ಸ್ಪೂನ್ ಆಗೋಷ್ಟು ಅಕ್ಕಿ ಹಸಿಟ್ಟು ಎಲ್ಲನೂ ಹಾಕ್ಕೊಂಡು ಜರಡಿ ಇಟ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರ್ತೈತೆ ಕಬಾಬು. ನಾನು ಆಲ್ರೆಡಿ ಒಂದ್ಸಲಿ ಮಾಡಿದ್ದೆ, ಎಲ್ಲರಿಗೂ ಇಷ್ಟ ಆಯಿತು ನಮ್ಮ ಮನೇಲಿ. ಹಾಗಾಗಿ ನನ್ನ ಹಸ್ಬೆಂಡ್ ಇನ್ನೊಂದ್ಸಲಿ ಮಾಡು ಅಂತಂದ್ಬಿಟ್ಟು ತೊಗೊಬಂದು ಕೊಟ್ಟರು ಎಲ್ಲ ಇಂಗ್ರೀಡಿಯೆಂಟ್ಸನ್ನು. ನಾನು ಕಬಾಬ್ ಜಾಸ್ತಿ ಮಾಡೋದಿಲ್ಲ, ಯಾಕೆಂದರೆ ಆಯಿಲ್ನ ರಿಯೂಸ್ ಮಾಡೋದಕ್ಕೂ ನಂಗೆ ಇಷ್ಟ ಆಗಲ್ಲ, ಅದನ್ನ ವೇಸ್ಟ್ ಮಾಡೋದಕ್ಕೂ ಕೂಡ ಮನಸ್ಸು ಬರೋದಿಲ್ಲ. ಹಾಗಾಗಿ ಕಬಾಬ್ ಮಾಡ್ತಾ ಇರಲಿಲ್ಲ. ಆದರೆ ಅಂಗಡಿಯಿಂದ ನಾವು ಕಬಾಬ್ ಪೌಡರ್ ತೊಗೊಬಂದು ಮಾಡೋದಕ್ಕಿಂತ ತುಂಬಾ ರುಚಿಯಾಗಿ ಬರುತ್ತೆ ಇದು. ಆ ಮಕ್ಕಳಂತೂ ನಿಜವಾಗ್ಲೂ ನಾನು ಇದನ್ನ ಇನ್ಸ್ಟಾಗ್ರಾಮಲ್ಲಿ ಚಂದ್ರು ಸರ್ ಅವರ ರೀಲ್ಸ್ನ ನೋಡಿಕೊಂಡು ಮಾಡಿದ್ದು. ಅವ್ರು ಹೇಳ್ತಾರಲ್ಲ ಒನ್ ಮೋರ್ ಒನ್ ಮೋರ್ ಅಂತಾರೆ ಅಂತಂದ್ಬಿಟ್ಟು, ಹಾಗೆ ಮಕ್ಕಳು ಕೂಡ ಒನ್ ಮೋರ್ ಒನ್ ಮೋರ್ ಅಂತ ಹೇಳ್ಕೊಂಡು ತಿಂದರು. ತುಂಬ ಖುಷಿ ಆಯಿತು. ಮಾಡಿದ ಅಡುಗೆ ಎಲ್ಲ ಇಷ್ಟಪಟ್ಟು ಖಾಲಿ ಮಾಡಿದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ ಅಡುಗೆ ಮಾಡಿದವ್ರಿಗೆ. ಇವಾಗ ನಾನು ಏನೇನು ತೊಗೊಂಡಿದ್ದೆ ಇಂಗ್ರೀಡಿಯೆಂಟ್ಸು ಅದನ್ನೆಲ್ಲನೂ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಮೊಸರು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ನೀವು ಇದಕ್ಕೆ ನೀರು ಬೇಕಾದರೂ ಹಾಕ್ಕೋಬೋದು. ನೀರು ಹಾಕ್ಕೊಂಡು ನೆಕ್ಸ್ಟು ಮೊಸರು ಹಾಕ್ಕೊಳ್ಳೋದ್ರಿಂದ ಕನ್ಸಿಸ್ಟೆನ್ಸಿ ತೆಳುವಾಗುತ್ತೆ, ಚಿಕನ್ನಿಗೆ ಅಷ್ಟು ಮಸಾಲೆ ಹಿಡಿಯೋದಿಲ್ಲ ಅಂತಂದ್ಬಿಟ್ಟು ನಾನು ನೀರು ಬದಲು ಮೊಸರನ್ನೇ ಹಾಕ್ಕೊಂಡು ರುಬ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಮೊಟ್ಟೆನ ಹೊಡೆದು ಹಾಕ್ಕೊಳ್ತಾ ಇದ್ದೀನಿ. ಜೋಳದ ಹಸಿಟ್ಟಿಲ್ಲ ಅನ್ನೋರು ಬೇಕಾದ್ರೆ ನೀವು ಕಾರ್ನ್ಫ್ಲೋರ್ನ ಯೂಸ್ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿ ಬರುತ್ತೆ. ಜೋಳದ ಹಿಟ್ಟು ಹಾಕ್ಕೊಳ್ಳೋ ರೀಸನ್ ಏನಂತಂದರೆ ಅದು ಕೋಟಿಂಗ್ ಬಿಟ್ಕೋಬಾರ್ದು ಅಂತಂದ್ಬಿಟ್ಟು ಅಷ್ಟೇ. ಇವಾಗ ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ನಾನು ಒಂದು ಕಾಲು ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಗೆ ರುಚಿಗೆ ಎಷ್ಟು ಬೇಕಾದಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಹೋಳು ಆಗೋಷ್ಟು ನಿಂಬೆಹಣ್ಣು ರಸ ಹಾಕ್ಕೊಂಡೆ. ಹಾಗೆ ಸ್ವಲ್ಪ ಕಸೂರಿ ಮೆಥಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು 3/4 kg ಆಗೋಷ್ಟು ಚಿಕನ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಅರ್ಧ ಗಂಟೆ ಆದ್ರೂ ಮ್ಯಾರಿನೇಟ್ ಆಗೋದಕ್ಕೆ ಬಿಡಬೇಕು. ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಕಾಲು ಗಂಟೆನಾದರೂ ಮ್ಯಾರಿನೇಟ್ ಆಗೋದಕ್ಕೆ ಬಿಡಬೇಕು. ಇವಾಗ ನಾನೇನು ಸಾಂಬಾರಿಗೆ ಮಸಾಲೆ ಎಲ್ಲ ಹುರಿದಿಟ್ಕೊಂಡಿದ್ನ ಅದು ಕೂಡ ತಣ್ಣಗಾಗಿತ್ತು, ಅದನ್ನು ಕೂಡ ರುಬ್ಬಿಟ್ಟು ಎತ್ತಿಟ್ಕೊಂಡೆ. ಇವಾಗ ಒಂದು ಪಾತ್ರೆಗೆ 2 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಬಿಟ್ಟು ಇವಾಗ ಚಿಕನ್ನ ಒಂದು 0.5% ಆಗೋಷ್ಟು ಉಪ್ಪು ಹಾಗೆ ಅರಿಶಿನ ಪುಡಿ ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೆ. ಇವಾಗ ನಾವು ಏನೇನು ಮಸಾಲೆ ರುಬ್ಕೊಂಡಿದ್ವಲ್ಲ ಆ ಮಸಾಲೆನ ಹಾಕ್ಬಿಟ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿನೇ ಮಾಡ್ಕೊಳ್ತೀನಿ ಸಾಂಬಾರು, ಜಾಸ್ತಿ ತೆಳು ಮಾಡಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ನೀರು ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು 2 ನಿಮಿಷ ಕುಕ್ ಮಾಡಿದ್ರೆ ಚಿಕನ್ ಬೆಂದೋಗ್ಬಿಡುತ್ತೆ, ಸಾಂಬಾರು ಕೂಡ ಆಗುತ್ತೆ. ಅಷ್ಟೊತ್ತಿಗೆ ಮುದ್ದೆ ಕೂಡ ಮಾಡ್ಕೊಂಡಿದ್ದೆ, ಸಾಂಬಾರು ಕೂಡ ಆಯಿತು, ಮುದ್ದೆ ಕೂಡ ಆಯಿತು, ಅನ್ನ ಕೂಡ ಮಾಡ್ಕೊಂಡಿದ್ದೆ. ಇವಾಗ ಕಬಾಬ್ ಮಾಡೋಣ, ಊಟ ಕೂತ್ಕೊಳ್ತಾ ಇದ್ರು, ಇನ್ನೇನು ಟೈಮ್ ಆಗಿತ್ತು. ಹಾಗಾಗಿ ಬಿಸಿ ಬಿಸಿ ಕಬಾಬ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿತ್ತು ಕಬಾಬ್. ನೀವು ಮೇಲ್ಗಡೆ ತುಂಬ ಕ್ರಿಸ್ಪಿಯಾಗಿ ಹಾಗೆ ಒಳಗಡೆ ತುಂಬ ಜ್ಯೂಸಿಯಾಗಿ ಕಬಾಬ್ ಬಂದಿತ್ತು. ತುಂಬಾ ಇಷ್ಟಪಟ್ಟರು ತಿಂದರು ನನ್ನ ಮಕ್ಕಳಂತೂ. ಹಾಗೆ ದೋಸೆ ಕೂಡ ನೆನೆಸಿದ್ನಲ್ಲ ಅದನ್ನು ಕೂಡ ಇವಾಗ ರುಬ್ಕೊಳ್ಳೋಣ ಅಂತಂದ್ಬಿಟ್ಟು ಇನ್ನೂ 2 ಸಲ ತೊಳೆದ್ಬಿಟ್ಟು ಎತ್ತಿಟ್ಕೊಂಡೆ. ಯಾಕೆಂದರೆ ನಾನು ದೋಸೆಗೆ ನೆನೆಸಿದ್ದು ಬಂದ್ಬಿಟ್ಟು ರೇಷನ್ ಅಕ್ಕಿ. ನಾನು ರೇಷನ್ ಅಕ್ಕಿಲೇ ದೋಸೆ ಮತ್ತು ಇಡ್ಲಿ ಮಾಡೋದು. ಅದಕ್ಕೆ ಅಂತಂದ್ಬಿಟ್ಟು ಸಪ್ರೇಟಾಗಿ ಇಡ್ಲಿ ರೈಸು ಅದೆಲ್ಲ ತರಿಸೋದಿಲ್ಲ. ಅದರಲ್ಲೇ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಅಂದರೆ ಏನಂದರೆ ನೆನೆಸ್ಬೇಕಾದ್ರೇ ಒಂದು 4 ಸಲ ತೊಳೆದ್ಬಿಟ್ಟು ಮತ್ತೆ ರುಬ್ಬಬೇಕಾದ್ರೆ ಒಂದು 2 ಸಲ ತೊಳೆದ್ಬಿಟ್ರೆ ನೀಟಾಗಿ ಚೆನ್ನಾಗಿರುತ್ತೆ. ಇವಾಗ ನಾನು ಕಬಾಬ್ ಮಾಡ್ಕೊಂಡೇ ದೋಸೆಗೂ ಕೂಡ ರುಬ್ಕೊಳ್ತಾ ಇದ್ದೀನಿ. ಫಸ್ಟು ನಾನು ಉದ್ದಿನ ಬೇಳೆನ ರುಬ್ಬಿಟ್ಟು ತೆಗೆದಿಟ್ಕೊಳ್ತೀನಿ, ಆನಂತರ ಅಕ್ಕಿನ ರುಬ್ಕೊಳ್ತೀನಿ. ಈ ರೀತಿ ನಾವು ದೋಸೆಗೆ ರುಬ್ಬಬೇಕಾದ್ರೆ ಉದ್ದಿನ ಬೇಳೆ ರುಬ್ಬಬೇಕಾದ್ರೆ ಆಗಲಿ ಅಕ್ಕಿ ರುಬ್ಬಬೇಕಾದ್ರೆ ಆಗಲಿ ಜಾಸ್ತಿ ನೀರನ್ನ ಹಾಕ್ಕೋಬಾರ್ದು. ಜಾಸ್ತಿ ನೀರು ಹಾಕ್ಕೊಂಬಿಟ್ರೆ ತುಂಬ ತೆಳು ಆಗಿಬಿಡುತ್ತೆ.
ದೋಸೆ ಚೆನ್ನಾಗಿ ಬರೋದಿಲ್ಲ. ಈ ರೀತಿ ಗಟ್ಟಿಯಾಗಿ ರುಬ್ಕೊಂಡ್ರೆ ನಾವು ಒಂದೇ ಬ್ಯಾಟರಲ್ಲಿ ಇಡ್ಲಿ ಕೂಡ ಮಾಡ್ಕೋಬೋದು, ದೋಸೆ ಕೂಡ ಮಾಡ್ಕೋಬೋದು, ಎರಡೂ ತುಂಬ ಚೆನ್ನಾಗಿ ಬರುತ್ತೆ. ನಾನು ಒಂದು ಪಾತ್ರೆಗೆ ಫಸ್ಟು ಉದ್ದಿನಬೇಳೆನ ರುಬ್ಬಿ ಸಪ್ರೇಟಾಗಿ ತೆಗೆದಿಟ್ಕೊಂಡೆ. ಇವಾಗ ಅಕ್ಕಿನ ರುಬ್ಬಿ ಒಂದು ಪಾತ್ರೆಗೆ ತೆಗೆದಿಟ್ಕೊಂಡಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಅನ್ನ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಅವಲಕ್ಕಿ ಕೂಡ ನೆನೆಸ್ಬಿಟ್ಟು ರುಬ್ಕೋಬೋದು. ನಾನು ಅನ್ನನ ಹಾಕ್ಕೊಳ್ತೀನಿ ಯಾವಾಗಲೂ. ಈ ರೀತಿ ಅನ್ನ ಹಾಕ್ಕೊಂಡು ರುಬ್ಕೊಳ್ಳೋದ್ರಿಂದ ದೋಸೆ ಆಗಲಿ ಇಡ್ಲಿ ಆಗಲಿ ತುಂಬ ಸಾಫ್ಟಾಗಿ ಬರುತ್ತೆ, ಹಾಗೆ ಟೇಸ್ಟಿಯಾಗೂ ಕೂಡ ಇರುತ್ತೆ. ನಾನು ರವೆ ಇಡ್ಲಿ ಅಥವಾ ರವೆ ದೋಸೆ ಏನಕ್ಕೆ ಮಾಡ್ಕೊಳ್ತೀನಿ ಅಂದರೆ ಸ್ವಲ್ಪ ವೆಯ್ಟ್ ಲಾಸ್ ಮಾಡೋದಕ್ಕೆ ಅಂತ ಅಷ್ಟೇ. ಇವಾಗ ನಾನು ಕಬಾಬ್ ಮಾಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಈರುಳ್ಳಿಗೆ ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿಗೆ ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ಬಿಟ್ಟು ಸೈಡ್ ಡಿಶ್ ಆಗಿ ಇದಕ್ಕೆ ನೀವು ಕ್ಯಾಬೇಜು ಮತ್ತು ಕ್ಯಾರೆಟ್ನು ಕೂಡ ಹಾಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಕಬಾಬ್ಗೆ ಆಗಲಿ ಚಿಕನ್ ಗ್ರಿಲ್ಗೆ ಆಗಲಿ ತುಂಬ ಚೆನ್ನಾಗಿರುತ್ತೆ ಸೈಡ್ ಡಿಶ್ ಆಗಿ. ಇವಾಗ ನಾನು ಕಬಾಬ್ನು ಕೂಡ ಸರ್ವ್ ಮಾಡ್ತಾಯಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಅದಕ್ಕೆ ನಾನು ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಹಾಕಿದ್ದೀನಿ ಗಾರ್ನಿಷಿಂಗೋಸ್ಕರ. ಆ ಕಬಾಬ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮೇಲುಗಡೆ ತುಂಬ ಕ್ರಿಸ್ಪಿಯಾಗಿ ಒಳಗಡೆ ತುಂಬ ಜ್ಯೂಸಿಯಾಗಿ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ಇವಾಗ ಊಟ ಎಲ್ಲ ಆದಮೇಲೆ ಲಾಸ್ಟಲ್ಲಿ ನಾನು ಉದ್ದಿನ ಹಿಟ್ಟು ಹಾಗೆ ಅಕ್ಕಿ ಹಿಟ್ಟು ಸಪ್ರೇಟಾಗಿ ರುಬ್ಬಿದ್ನಲ್ಲ, ಅದನ್ನ ಇವಾಗ ಅರ್ಧ ಕ್ವಾಂಟಿಟಿಯಷ್ಟು ಉದ್ದಿನ ಹಿಟ್ಟನ್ನ ಅಕ್ಕಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ರವೆ ದೋಸೆ ಅಥವಾ ರವೆ ಇಡ್ಲಿ ಮಾಡೋದಕ್ಕೋಸ್ಕರ ನಾನು ಬಾಂಬೆ ರವೆನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಬನ್ಸಿ ರವೆ ಮತ್ತು ಬಾಂಬೆ ರವೆ ಎರಡೂ ಯೂಸ್ ಮಾಡಿಕೊಂಡು ಮಾಡ್ತೀನಿ. ಬಾಂಬೆ ರವೆ ಹಾಕೋದಾದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಉಪ್ಪು ಮತ್ತು ಸೋಡಾ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಟ್ಟರೆ ಬೆಳಗ್ಗೆ ಅಷ್ಟೊತ್ತಿಗೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿರುತ್ತೆ. ಬನ್ಸಿ ರವೆ ಹಾಕೋದಾದರೆ ಸ್ವಲ್ಪ ನೀರನ್ನ ಜಾಸ್ತಿ ಹಾಕಬೇಕಾಗತ್ತೆ. ನೀರು ಜಾಸ್ತಿ ಹಾಕೋದಂದರೆ ಅದು ಸ್ವಲ್ಪ ದಪ್ಪ ಇರುತ್ತಲ್ಲ, ಹಾಗಾಗಿ ನೀರು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಸೇಮ್ ಉಪ್ಪು ಮತ್ತು ಸೋಡಾ ಹಾಕ್ಬಿಟ್ಟು ರಾತ್ರಿನೇ ನೆನೆಸಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ಉಬ್ಬಿ ಬಂದಿರುತ್ತೆ. ತುಂಬ ಚೆನ್ನಾಗಿ ಇಡ್ಲಿ ಮತ್ತು ದೋಸೆನ ಮಾಡ್ಬೋದು. ಹಾಗೆ ಅಕ್ಕಿ ಹಿಟ್ಟಿಗೂ ಕೂಡ, ಅಂದರೆ ಅಕ್ಕಿನ ರುಬ್ಬಿದ್ನಲ್ಲ ಅದಕ್ಕೂ ಕೂಡ ನಾನು ಉಪ್ಪು ಮತ್ತು ಸೋಡಾ ನೈಟೇ ಹಾಕಿಟ್ಬಿಡ್ತೀನಿ. ಆವಾಗ ಚೆನ್ನಾಗಿ ಉಬ್ಬಿ ಬರುತ್ತೆ. ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ, ಅದು ದೋಸೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗಾಗಿ ರವೆ ಹಾಕ್ಬಿಟ್ಟು ನಾನಿವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರವೆನ ನಾನು ಯಾವುದೇ ಮೆಷರ್ಮೆಂಟಲ್ಲಿ ತೊಗೊಂಡಿಲ್ಲ, ಕಣ್ಣಳತೆಯಲ್ಲೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಡೆಯುತ್ತೆ. ಸ್ವಲ್ಪ ಹೆಚ್ಚಾದರೆ ಸಂಜೆ ಟೈಮಲ್ಲಿ ದೋಸೆ ಅಥವಾ ಪಡ್ಡು ಆ ಥರ ಏನಾದರೂ ಮಾಡಿಕೊಟ್ರೆ ತಿಂತಾರೆ ಇಷ್ಟಪಟ್ಟು. ವೆಯ್ಟ್ ಲಾಸ್ ಮಾಡೋರು ಅಥವಾ ರವೆ ಇಡ್ಲಿನ ಇಷ್ಟಪಟ್ಟು ತಿನ್ನೋರು ಈ ರೀತಿ ಮಾಡಿಕೊಂಡು ತಿನ್ಬೋದು. ಇವಾಗ ಅಕ್ಕಿ ರವೆಯಿಂದನೂ ಮಾಡ್ತಾರೆ ಗೊತ್ತಾ ರವೆ ಇಡ್ಲಿ ಅಂತಂದ್ಬಿಟ್ಟು, ಅದನ್ನು ಕೂಡ ಇದೇ ರೀತಿ ಮಾಡೋದು. ಏನಂದರೆ ಅದನ್ನ ಸ್ವಲ್ಪ ನೆನೆಸ್ಬಿಟ್ಟು ಆನಂತರ ಉದ್ದಿನ ಹಿಟ್ಟಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕಾಗತ್ತೆ. ರವೆ ಇಡ್ಲಿ ಅಥವಾ ರವೆ ದೋಸೆಗೆ ನಾವು ಬ್ಯಾಟರ್ ರೆಡಿ ಮಾಡ್ಕೋಬೇಕಾದ್ರೆ ಜಾಸ್ತಿ ನೀರು ಹಾಕಬಾರ್ದು. ನೀವು ಇಲ್ಲಿ ನೋಡ್ತಾ ಇರ್ಬೋದು ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಇಷ್ಟಿದ್ರೆ ಸಾಕು. ತೀರಾ ನೀರು ಹಾಕ್ಬಿಟ್ರೆ ಅದು ದೋಸೆ ಅಥವಾ ಇಡ್ಲಿ ಚೆನ್ನಾಗಿ ಬರೋದಿಲ್ಲ, ಕಿತ್ತೋಗುತ್ತೆ. ಅದನ್ನು ಕೂಡ ಬ್ಯಾಟರ್ ರೆಡಿ ಮಾಡಿ ಇಟ್ಕೊಂಡು ಉದ್ದಿನಬೇಳೆ ಮತ್ತು ಅಕ್ಕಿ ಎಲ್ಲ ಸಪ್ರೇಟಾಗಿ ರುಬ್ಕೊಂಡಿದ್ನಲ್ಲ ಅದನ್ನು ಕೂಡ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿ ಎತ್ತಿಟ್ಟೆ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.